ವೀಕ್ಷಕರೇ ನಮಸ್ಕಾರ. ಆಯುರ್ವೇದದ ಪ್ರಕಾರ ಪ್ರತಿಯೊಂದು ಮನುಷ್ಯನ ದೇಹದಲ್ಲಿಯೂ ಮೂರು ಪ್ರಮುಖ ದೋಷಗಳು ಇವೆ: ವಾತ, ಪಿತ್ತ ಮತ್ತು ಕಫ. ಈ ಮೂರು ದೋಷಗಳ ನಡುವಿನ ಸಂಬಂಧ ಮತ್ತು ಸಮತೋಲನದ ಆಧಾರದ ಮೇಲೆ ವ್ಯಕ್ತಿಯ ಪ್ರಕೃತಿ ರೂಪುಗೊಳ್ಳುತ್ತದೆ. ಪ್ರಕೃತಿಯ ಅರ್ಥ. ಪ್ರಕೃತಿ ಎಂದರೆ ಮನುಷ್ಯನ ಶಾರೀರಿಕ, ಮಾನಸಿಕ ಹಾಗೂ ಜೈವಿಕ ಸ್ವಭಾವದ ಸ್ಥಿರ ಮಾದರಿಯಾಗಿದೆ. ಇದು ವ್ಯಕ್ತಿಯ ಜನ್ಮಕಾಲದಲ್ಲಿ ಅಂದರೆ ಗರ್ಭದಲ್ಲಿ ಇರುವಾಗ ಸ್ಥಿರಗೊಳ್ಳುತ್ತದೆ ಮತ್ತು ಜೀವನ ಪೂರ್ತಿ ಬಹುಪಾಲು ಹಾಗೆಯೇ ಇರುತ್ತದೆ. ಮನುಷ್ಯನಲ್ಲಿ ಕಂಡುಬರುವ ಮುಖ್ಯ ಪ್ರಕೃತಿ ಬಗೆಗಳು: ವಾತ ಪ್ರಕೃತಿ. ವಾತ ಪ್ರಕೃತಿಯ ಗುಣಲಕ್ಷಣಗಳು: ದೇಹ ರಚನೆ, ಕಡಿಮೆ ತೂಕ, ತೆಳ್ಳಗಿನ ದೇಹ, ಕಡಿಮೆ ಎತ್ತರ, ಒಣ ಮತ್ತು ಕಡಿಮೆ ಸಾಂದ್ರತೆಯ ಕೂದಲು. ಅವರ ದೇಹ ಶೀತವನ್ನು ಸಹಿಸುವುದಿಲ್ಲ. ಅವರು ಕೆಲಸವನ್ನು ವೇಗವಾಗಿ ಮತ್ತು ಎಡವಿ ಬೀಳುವ ರೀತಿಯಲ್ಲಿ ಮಾಡುತ್ತಾರೆ. ಈ ಪ್ರಕೃತಿಯ ಜನರು ತುಂಬಾ ಮಾತನಾಡುತ್ತಾರೆ. ಅವರು ಅತಿ ಕ್ರಿಯಾಶೀಲರು. ಅವರ ದೇಹವು ನಿರಂತರವಾಗಿ ಚಲನೆಯಲ್ಲಿರುತ್ತದೆ. ಅವರು ನಿಯಮಿತ ಮುಖಭಾವಗಳನ್ನು ತೋರಿಸುತ್ತಾರೆ. ಅವರಲ್ಲಿ ಗದ್ಗದಿತ ಧ್ವನಿ ಇರುತ್ತದೆ. ಅವರು ಸುಲಭವಾಗಿ ಆತಂಕ ಮತ್ತು ಭಾವನಾತ್ಮಕತೆಗೆ ಒಳಗಾಗುತ್ತಾರೆ, ಆದರೆ ತಕ್ಷಣವೇ ತಮ್ಮ ಸಾಮಾನ್ಯ ಸ್ಥಿತಿಗೆ ಮರಳುತ್ತಾರೆ. ಅವರು ವಿಷಯಗಳನ್ನು ಬೇಗನೆ ಕಲಿಯುತ್ತಾರೆ, ಆದರೆ ಅದೇ ವೇಗದಲ್ಲಿ ಅವುಗಳನ್ನು ಮರೆತು ಬಿಡುತ್ತಾರೆ. ಅಲ್ಪ ನೆನಪಿನ ಜನರಾಗಿದ್ದಾರೆ. ಪಿತ್ತ ಪ್ರಕೃತಿ. ಪಿತ್ತ ಪ್ರಕೃತಿಯ ಗುಣಲಕ್ಷಣಗಳು: ದೇಹದ ರಚನೆ, ಹೆಚ್ಚಿನ ದೇಹದ ಉಷ್ಣತೆ. ಅವರಲ್ಲಿ ಬಹಳಷ್ಟು ಬೆವರು ಬರುತ್ತದೆ ಹಾಗೂ ಶಾಖವನ್ನು ತಡೆದುಕೊಳ್ಳಲು ಸಾಧ್ಯವಿಲ್ಲ. ಅವರಿಗೆ ಮೃದುವಾದ ಚರ್ಮ ಮತ್ತು ಕೂದಲು ಇರುತ್ತದೆ. ಅವರು ನೈಸರ್ಗಿಕ ಕಂದು ಬಣ್ಣದ ಕೂದಲನ್ನು ಸಹ ಹೊಂದಿರುತ್ತಾರೆ. ಈ ಪ್ರಕೃತಿಯ ಜನರಿಗೆ ಕಪ್ಪು ಚುಕ್ಕೆಗಳು ಮತ್ತು ಮಚ್ಚೆಗಳು ಹೆಚ್ಚಾಗಿ ಇರುತ್ತದೆ. ಅವರಿಗೆ ಚಿಕ್ಕ ವಯಸ್ಸಿನಲ್ಲಿಯೇ ಬೂದು ಕೂದಲು ಅಥವಾ ಬೋಳು ತಲೆ ಬರುವ ಸಾಧ್ಯತೆ ಇದೆ. ಸ್ವಾಭಾವಿಕವಾಗಿಯೇ ಪಿತ್ತ ಪ್ರಕೃತಿಗೆ ಉತ್ತಮ ಹಸಿವು ಇರುತ್ತದೆ. ಅವರು ಅಗತ್ಯವಿರುವಷ್ಟು ತಿನ್ನುತ್ತಾರೆ ಹಾಗೂ ಕುಡಿಯುತ್ತಾರೆ. ಅವರು ಆಹಾರ ಪ್ರಿಯರೂ ಕೂಡ. ಪಿತ್ತ ಪ್ರಕೃತಿ ನಿದ್ರಿಸುವಲ್ಲಿ ತೊಂದರೆಯನ್ನು ಎದುರಿಸುತ್ತಾರೆ. ಅವರು ಕಡಿಮೆ ಹೊಂದಾಣಿಕೆ ಸ್ವಭಾವವನ್ನು ಹೊಂದಿರುತ್ತಾರೆ. ಪಿತ್ತ ಪ್ರಕೃತಿಯ ಜನರು ಕೂಡ ಸೂಕ್ಷ್ಮರು. ಈ ಪ್ರಕೃತಿಯ ಜನರು ಚುರುಕು ಮತ್ತು ಆತ್ಮವಿಶ್ವಾಸವುಳ್ಳವರು ಹಾಗೂ ಅವರು ಕೂಡ ಅದೇ ರೀತಿ ಕಾಣಿಸಿಕೊಳ್ಳುತ್ತಾರೆ. ಕಫ ಪ್ರಕೃತಿ. ಕಫ ಪ್ರಕೃತಿಯ ಗುಣಲಕ್ಷಣಗಳು: ದೇಹದ ರಚನೆ. ಇವರು ಅಗಲವಾದ ಭುಜಗಳನ್ನು ಹೊಂದಿರುವ ದೇಹವನ್ನು ಹೊಂದಿರುತ್ತಾರೆ. ಇವರ ಚರ್ಮವು ಮೃದುವಾಗಿ ಮತ್ತು ಒದ್ದೆಯಾದ ನಯವಾದ ಕೂದಲಿನೊಂದಿಗೆ ಕಾಣುತ್ತದೆ. ಇವರಿಗೆ ಮೃದುವಾದ ಮತ್ತು ತೆಳುವಾದ ಧ್ವನಿ ಇದೆ. ಅವರಿಗೆ ಬಲವಾದ ಕೀಲುಗಳು ಮತ್ತು ದೊಡ್ಡ ಸ್ನಾಯುವಿನ ದ್ರವ್ಯರಾಶಿ ಇರುತ್ತದೆ. ಈ ಪ್ರಕೃತಿಯ ಜನರು ನಿಧಾನವಾಗಿ ಕೆಲಸ ಮಾಡುತ್ತಾರೆ ಹಾಗೂ ಆಹಾರವನ್ನು ಸಹ ನಿಧಾನವಾಗಿ ತಿನ್ನುತ್ತಾರೆ. ಒಂದು ಕೆಲಸವು ಗಡುವನ್ನು ಮೀರಿದರೂ ಅದನ್ನು ಮುಗಿಸುವ ದೃಢಬದ್ಧತೆ ಅವರಿಗಿರುತ್ತದೆ. ಅವರು ಕಡಿಮೆ ಮಾತನಾಡುತ್ತಾರೆ. ಸ್ವಾಭಾವಿಕವಾಗಿ ಅವರಿಗೆ ಕಡಿಮೆ ಹಸಿವು, ಕಡಿಮೆ ದೇಹದ ಉಷ್ಣತೆ ಇರುತ್ತದೆ. ಆದ್ದರಿಂದ ಕಡಿಮೆ ಬೆವರು ಬರುತ್ತದೆ. ಅವರು ನಿಧಾನವಾಗಿ ಕಲಿಯುತ್ತಾರೆ, ಆದರೆ ಉತ್ತಮ ಸ್ಮರಣ ಶಕ್ತಿಯನ್ನು ಹೊಂದಿರುತ್ತಾರೆ. ಸಂಯುಕ್ತ ಪ್ರಕೃತಿಗಳು. ಬಹುಮಂದಿಗೆ ಒಂದು ದೋಷ ಮಾತ್ರವಲ್ಲದೆ ಎರಡು ಅಥವಾ ಮೂರು ದೋಷಗಳ ಮಿಶ್ರಣವೂ ಇರಬಹುದು.
ವಾತ ಮತ್ತು ಪಿತ್ತ ಪ್ರಕೃತಿ, ವಾತ ಮತ್ತು ಕಫ ಪ್ರಕೃತಿ, ಪಿತ್ತ ಮತ್ತು ಕಫ ಪ್ರಕೃತಿ, ತ್ರಿದೋಷದ ಪ್ರಕೃತಿ, ಮೂರು ದೋಷಗಳ ಸಮಬಲ. ಪ್ರಕೃತಿಯ ಮಹತ್ವ ಆಹಾರ, ನಿದ್ರೆ, ವ್ಯಾಯಾಮ, ಔಷಧಿ ಇತ್ಯಾದಿಗಳನ್ನು ಆಯ್ಕೆ ಮಾಡಿಕೊಳ್ಳಲು ಮಾರ್ಗದರ್ಶಿಯಾಗಿದೆ. ರೋಗ ನಿರ್ಣಯ ಮತ್ತು ಚಿಕಿತ್ಸೆಗಾಗಿ ಮೂಲ ಸೂಚಿಯಾಗಿದೆ. ವ್ಯಕ್ತಿಯ ಶಕ್ತಿಗಳ ಹಾಗೂ ದುರ್ಬಲತೆಯ ಬೋಧನೆ ಇದರಿಂದಾಗುತ್ತದೆ. ನಿಮ್ಮ ಪ್ರಕೃತಿಯನ್ನು ಹೇಗೆ ಪತ್ತೆ ಹಚ್ಚುವುದು? ನಿಮ್ಮ ದೇಹದ ಶಕ್ತಿ, ತ್ವಚೆಯ ಹಸಿವು, ನಿದ್ರೆಯ ಸ್ವಭಾವ, ಮನೋಭಾವ, ತಾಳ್ಮೆ, ಆಕ್ರೋಶ, ಚಲನೆಯ ವೇಗ ಇತ್ಯಾದಿಗಳನ್ನು ನೋಡಿ ಪ್ರಕೃತಿ ನಿರ್ಧಾರ ಮಾಡಬಹುದು. ಪ್ರಕೃತಿಯ ಪ್ರಕಾರ ಮತ್ತು ಆಹಾರದ ಶಿಫಾರಸು. ವಾತ ಪ್ರಕೃತಿಯವರು ಏನು ತಿನ್ನಬೇಕು? ಬೆಚ್ಚಗಿನ ತೈಲಯುಕ್ತ ಭಾರಿಯಾದ ಆಹಾರ, ಉದಾಹರಣೆ ಗೋಧಿ, ಜೋಳದ ರೊಟ್ಟಿ, ತುಪ್ಪ, ಬಾದಾಮಿ ಹಾಲು. ಚಳಿಗಾಲದಲ್ಲಿ ತಿನ್ನುವ ತಿನಿಸುಗಳು, ಒಣ ಆಹಾರ, ತಡೆಯಲಾಗದ ಉಪವಾಸವನ್ನು ತಪ್ಪಿಸಬೇಕು. ಪಾನೀಯಗಳು, ಬೆಚ್ಚಗಿನ ಜೀರಿಗೆ ನೀರು ಹಾಗೂ ಹಾಲನ್ನು ಕುಡಿಯಬಹುದು. ಪಿತ್ತ ಪ್ರಕೃತಿಯವರು ಏನು ತಿನ್ನಬೇಕು? ತಂಪಾದ ಮತ್ತು ಮಧುರ ರುಚಿಯ ಆಹಾರ, ಉದಾಹರಣೆಗೆ ಹಸಿರು ತರಕಾರಿಗಳು, ಎಳೆನೀರು, ಬೀನ್ಸ್, ಚಪಾತಿ. ಮಸಾಲೆ ದ್ರವ್ಯ, ಬಿಸಿ ಮತ್ತು ತೀವ್ರ ಆಹಾರ ತಪ್ಪಿಸಬೇಕು. ಪಾನೀಯ, ಎಳ್ಳು ನೀರು, ಕ್ರೀಮ್ ಹಾಲು, ಕೊತ್ತಂಬರಿ ನೀರನ್ನು ಕುಡಿಯಬೇಕು. ಕಫ ಪ್ರಕೃತಿಯವರು ಏನು ತಿನ್ನಬೇಕು? ಹಸಿರು ತರಕಾರಿ, ಒಣ ಆಹಾರ, ಕರಿದ ಆಹಾರ ಮತ್ತು ಹಣ್ಣುಗಳು. ತೈಲಯುಕ್ತ ಆಹಾರ, ತಂಪಾದ ಆಹಾರವನ್ನು ಇವರು ತಪ್ಪಿಸಬೇಕು. ಉಷ್ಣ ಉದುರಿದ ನೀರು, ಜಿಂಜರ್ ಟೀ ಇವುಗಳನ್ನು ಕುಡಿಯಬಹುದು. ಜೀವನ ಶೈಲಿ ಶಿಫಾರಸು: ಪ್ರಕೃತಿ ವ್ಯಾಯಾಮ, ನಿದ್ರೆ, ಮನೋಭಾವ, ವ್ಯಾಯಾಮ, ಯೋಗ, ಕಡಿಮೆ ನಿದ್ರೆ. ಜೀವನದ ಮೇಲೆ ಪ್ರಕೃತಿಯ ಪ್ರಭಾವಗಳು. ಆಹಾರದ ಆರೈಕೆ: ಪ್ರಕೃತಿಗೆ ತಕ್ಕ ಆಹಾರ ಆಯ್ಕೆ ಮಾಡಿದರೆ ದೋಷಗಳು ಸಮವಾಗಿರುತ್ತದೆ. ರೋಗ ಪ್ರಬಲತೆ: ಪ್ರತಿಯೊಂದು ಪ್ರಕೃತಿಗೆ ಸಂಬಂಧಿಸಿದ ದೋಷ ಹೆಚ್ಚಾದರೆ ನಿರ್ದಿಷ್ಟ ರೋಗಗಳು ಹೆಚ್ಚಾಗುತ್ತವೆ. ಮನೋಭಾವ ಮತ್ತು ವೈಚಾರಿಕ ಶಕ್ತಿ: ಪಿತ್ತವಂತರು ಬುದ್ಧಿವಂತರು, ವಾತವಂತರು ಚುರುಕು ಆಗಿರುತ್ತಾರೆ, ಕಫವಂತರು ಸ್ಥಿತಪ್ರಜ್ಞರು. ಈಗ ನಾವು ಪ್ರಕೃತಿಯ ಆಧಾರ ಮೇಲೆ ಆರೋಗ್ಯ ನಿರ್ವಹಣೆ, ಋತುವಿನ ಪ್ರಕಾರ ಜೀವನ ಶೈಲಿ, ದಿನಚರ್ಯೆ ಹಾಗೂ ಪ್ರಕೃತಿಯ ಮಾಪನ ಬಗ್ಗೆ ಮಾತನಾಡೋಣ. ದಿನಚರ್ಯೆ ಪ್ರಕೃತಿಯ ತಕ್ಕಂತೆ. ವಾತ ಪ್ರಕೃತಿಯವರು ಬೆಳಿಗ್ಗೆ ತಡವಾಗಿ ಏಳುವಂತೆ ಇರುತ್ತದೆ. ಆದ್ದರಿಂದ ಬೆಳಿಗ್ಗೆ ಶರೀರವನ್ನು ಎಚ್ಚರಿಸಿಕೊಳ್ಳಲು ಆಯಿಲ್ ಮಸಾಜ್ ಅನ್ನು ಮಾಡಬಹುದು. ಬೆಚ್ಚಗಿನ ಆಹಾರ, ಶುಷ್ಕ ಹಣ್ಣುಗಳು, ತುಪ್ಪ ಒಳಗೊಂಡ ಆಹಾರಗಳು ಇವುಗಳನ್ನು ಸೇವಿಸಬಹುದು. ಧ್ಯಾನ ಮತ್ತು ಯೋಗ ಶಾಂತಿಯನ್ನು ನೀಡುತ್ತದೆ. ಹೆಚ್ಚು ಕೆಲಸ ಮತ್ತು ಆತಂಕದಿಂದ ದೂರವಿರಬೇಕು. ಪಿತ್ತ ಪ್ರಕೃತಿಯವರು ಬೆಳಿಗ್ಗೆ ಶೀತಲ ಸ್ನಾನ, ನವಪತ್ರ, ಹಸಿರು ಸೊಪ್ಪಿನಿಂದ ತಯಾರಿಸಿದ ಆಹಾರ, ಪ್ರಾಣಾಯಾಮ, ಬೃಹತ್ ಉಸಿರಾಟಗಳ ಮೂಲಕ ಕ್ರೋಧ ಮತ್ತು ತೀಕ್ಷ್ಣತೆಯನ್ನು ಸಮತೋಲನಗೊಳಿಸಲು ಸಾಧ್ಯವಿದೆ. ಮಸಾಲೆ ಅಥವಾ ಉರಿ ತರುವ ಆಹಾರವನ್ನು ತಪ್ಪಿಸಬೇಕು. ಕಫ ಪ್ರಕೃತಿಯವರು ಬೆಳಿಗ್ಗೆ ಶೀಘ್ರ ಏಳುವುದು ಅತ್ಯವಶ್ಯಕ.
ವ್ಯಾಯಾಮಕ್ಕೆ ಹೆಚ್ಚು ಒತ್ತಡವನ್ನು ಕೊಡಬೇಕು. ಹದವಾದ ಓಟ, ಸೈಕ್ಲಿಂಗ್, ಸೂರ್ಯ ನಮಸ್ಕಾರವನ್ನು ಮಾಡಬಹುದು. ಕಾಫಿ ಅಥವಾ ಉಷ್ಣ ಪಾನೀಯದಿಂದ ದಿನಾರಂಭ ಉತ್ತಮ. ಹಗುರವಾದ ಬಿಸಿಯಾದ ಒಣಾಹಾರ ಸೇವನೆ ಉತ್ತಮ. ಪ್ರಕೃತಿಯನ್ನು ಮಾಪನ ಹೇಗೆ ಮಾಡುವುದು? ಆಯುರ್ವೇದ ವೈದ್ಯರು ಹಲವು ಲಕ್ಷಣಗಳ ಆಧಾರದ ಮೇಲೆ ಪ್ರಕೃತಿಯನ್ನು ಪತ್ತೆ ಹಚ್ಚುತ್ತಾರೆ. ಅದು ಯಾವ ರೀತಿ ಎಂದರೆ, ನಿಮ್ಮ ತ್ವಚೆ ಯಾವ ರೀತಿಯಾಗಿದೆ, ಒಣ, ತೆಲ್ಲಣ ಅಥವಾ ತೈಲಯುಕ್ತ, ನಿಮ್ಮ ಶರೀರದ ಶಕ್ತಿ ಹಾಗೂ ಗಾತ್ರದ ಮೇಲೆ, ಹಸಿವಿನ ಪ್ರಮಾಣ ಕಡಿಮೆಯಾಗಿದೆ ಅಥವಾ ತೀವ್ರವಾಗಿದೆಯಾ, ಶೀತ ಅಥವಾ ಉರಿ ಹೆಚ್ಚು ಅನುಭವಿಸುತ್ತಿದ್ದೀರಾ, ನಿಮಗೆ ಯಾವ ಋತುವು ಹೆಚ್ಚು ಸುಖಕರವಾಗಿದೆ, ಮನಸ್ಸು ಚುರುಕಾಗಿದೆಯೇ, ತೀಕ್ಷ್ಣವಾಗಿದೆಯೇ, ಸ್ಥಿರವಾಗಿದೆಯೇ, ನಿದ್ರೆ ಪ್ರಮಾಣ ಹೇಗಿದೆ, ನೀವು ಹೆಚ್ಚು ಕ್ರೋಧ ಪಡುತ್ತೀರಾ ಅಥವಾ ಗಾಬರಿ ಆಗುತ್ತೀರಾ? ಈ ಲಕ್ಷಣದ ಆಧಾರದ ಮೇಲೆ ವೈದ್ಯರು ಪ್ರಕೃತಿಯನ್ನು ನಿರ್ಧರಿಸುತ್ತಾರೆ. ವೈದ್ಯಕೀಯ ಸಲಹೆಗಳೊಂದಿಗೆ ಪ್ರಕೃತಿಯ ಸಮ್ಮತ ಜೀವನ ಶೈಲಿ ಉತ್ತಮ. ವೀಕ್ಷಕರೇ, ನಿಮಗೆ ತಿಳಿದಿರಲಿ, ಬೆಳಿಗ್ಗೆ ಈ ಆಹಾರ ತಿಂದರೆ ಏನಾಗುತ್ತದೆ, ರಾತ್ರಿ ತಿಂದರೆ ಏನಾಗುತ್ತದೆ ಎಂದು ಅಸಡ್ಡೆ ಮಾಡುವುದಕ್ಕಿಂತ ನಮ್ಮ ನಮ್ಮ ದೇಹದ ಪ್ರಕೃತಿಯನ್ನು ಅರಿತುಕೊಂಡು ಅದಕ್ಕನುಗುಣವಾಗಿ ಆಹಾರ ಸೇವಿಸುವುದರಲ್ಲಿ ಆರೋಗ್ಯವಿದೆ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.